ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ Halli ruchiya sobagu ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತು ಮತ್ತೊಂದು ಅನ್ನದಲ್ಲಿ, ರಾತ್ರಿ ಮಿಕ್ಕಿರೋ ಅನ್ನದಲ್ಲಿ ಇನ್ನೊಂದು ಥರದ ರೊಟ್ಟಿಯನ್ನು ನಮ್ಮ ರೆಸಿಪಿಯಲ್ಲಿ ನೀವು ನೋಡ್ಬೋದು. ತುಂಬ ರುಚಿಕರವಾಗಿರುತ್ತೆ. ರಾತ್ರಿ ಮಿಕ್ಕಿರೋ ಅನ್ನ ಇದ್ದರೆ ಸ್ವಲ್ಪ ಜಾಸ್ತಿ ಇದ್ದರೂ ಪರವಾಗಿಲ್ಲ, ಈ ಥರ ಒಂದು ರೊಟ್ಟಿನ ಮಾಡಿಕೊಂಡು ತಿನ್ಬೋದು. ಮಕ್ಕಳಿಗೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಅನ್ನ ತೊಗೊಂಡಿದ್ದೀನಿ. ಒಂದು ದೊಡ್ಡ ಒಂದು ಬೌಲಲ್ಲಿದೆ. ಕ್ಯಾಬೇಜ್ ತುರಿ ಒಂದೆರಡು ಚಮಚ, ಒಂದು ಮೂರ್ನಾಲ್ಕು ಚಮಚದಷ್ಟು ಸಣ್ಣಗೆ ತುರಿದಿರೋ ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಕ್ಯಾರೆಟು, ಹಾಗೆ ಹಸಿಮೆಣಸಿನ್ಕಾಯಿ ಎಲ್ಲವನ್ನೂ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಈಗ ಬನ್ನಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಮಿಕ್ಸಿ ಜಾರಿಗೆ ನಾನು ಅನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ನೀರು ಹಾಕಬಾರ್ದು. ನೀರು ಹಾಕ್ದಿರ ಒಂದು ಸ್ವಲ್ಪ ನೀರು ಹಾಕಿದರೆ ನಡೀತದೆ. ಸ್ವಲ್ಪ ಪೇಸ್ಟ್ ಆಗಬೇಕು. ಇದು ಈ ಪೇಸ್ಟಿಗೆ ನಾನು ಒಂದು ಮೂರಿಂದ ನಾಲ್ಕು ಜ ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಒಂದು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ಇವಾಗ ನಮ್ಮ ಪೇಸ್ಟ್ ರೆಡಿ ಆಯಿತು. ಇವಾಗ ಇದನ್ನು ಈ ಬೌಲಿಗೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಪ್ರಮಾಣದಲ್ಲಿ ಪೇಸ್ಟ್ ಆದರೆ ಸಾಕಾಗತ್ತೆ. ನೋಡಿ, ಇಷ್ಟೇ ಗಟ್ಟಿ ಇರಬೇಕು. ಜಾಸ್ತಿ ಒಂದು ಸ್ವಲ್ಪ ತಳುವಾದರೆ ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ, ಇವಾಗ ಈ ಬೌಲಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಲ ಅನ್ನಗಳು ಮಿಕ್ಕಿರುತ್ತೆ. ನಾವು ನಾನು ಒಂದು ಒಂದು ಇದನ್ನು ಒಂದು ರೊಟ್ಟಿ ರೆಸಿಪಿನ ತೋರಿಸಿದ್ದೀನಿ. ಇದು ಇನ್ನೊಂದು ರೀತಿಯ ಮೆಥಡು. ಈ ರೀತಿ ಕೂಡ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಹದಕ್ಕೆ ಬಂದಿದೆ ಇವಾಗ. ಈಗ ಬನ್ನಿ, ನಾನೀಗ ಒಂದೊಂದೇ ಹಾಕ್ಕೊತಾ ಇದ್ದೀನಿ. ಒಂದು ಈರುಳ್ಳಿನ ನಾನು ಸಣ್ಣಕ್ಕೆ ಚಾಪ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಕ್ಯಾಬೇಜ್ ತುರಿ ಇದು, ಇದನ್ನು ನಾನು ಇದನ್ನು ಕೂಡ ಸ್ವಲ್ಪ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಎಷ್ಟೆಲ್ಲ ತರಕಾರಿ ಇದೆ ಎಲ್ಲವನ್ನು ತುರಿದು ಹಾಕಿದರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಒಂದು ಮೂರು ಕ್ಯಾರೆಟನ್ನು ತುರಿ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ಒಂದೊಂದೇ ಸೊಪ್ಪು ಹಾಕ್ಕೊಂಬರೋಣ. ಇದೆಲ್ಲ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಬೋದು, ಇದ್ದರೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಒಂದೆರಡು ಚಮಚದಷ್ಟು ಸಣ್ಣಕ್ಕೆ ಕಟ್ ಮಾಡಿರೋ ಕ ಸಬ್ಬಕ್ಕಿ ಸೊಪ್ಪು, ಸಣ್ಣಕ್ಕೆ ಕಟ್ ಮಾಡಿರೋ ಮೆಂತ್ಯ ಸೊಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲವನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಸ್ವಲ್ಪ ಒಂದೇ ಒಂದೇ ಒಂದು ಚಮಚದಷ್ಟು ಜೀರಿಗೆ ಕೂಡ ತೊಗೊಂಡಿದ್ದೀನಿ. ಎಲ್ಲವನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನೋಡಿ, ಇದೆಲ್ಲ ಕಲಸಿ ರೆಡಿಯಾಗಿದೆ. ಇದಕ್ಕೆ ಒಂಚೂರು ಮೊಸರು ಹಾಕಿದರೆ ಇದು ಮೊಸರು ಬುತ್ತಿ ಆಗುತ್ತೆ. ಮೊಸರು ಬುತ್ತಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಅನ್ನದಲ್ಲಿ ಮಾಡೋದದು ಮೊಸರು ಬುತ್ತಿ. ಮೊಸರು ಬುತ್ತಿ ಥರ ಒಂದು ಕಾಣಿಸ್ತಾ ಇದೆ, ಆದರೆ ಮೊಸರು ಹಾಕಿಲ್ಲ ಇದಕ್ಕೆ.
ನೋಡಿ ಇಲ್ಲಿ ಇದು ಆಯಿತು. ಇದನ್ನು ಸ್ವಲ್ಪ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಇದಕ್ಕೆ ಅಕ್ಕಿ ಹಿಟ್ಟು ಹಾಕಬೇಕು. ನಾನಿಲ್ಲಿ ಒಂದು ಸಣ್ಣ ಬೌಲಲ್ಲಿ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ಹಾಕಬೇಕು. ಅದನ್ನು ನಾವು ಎಲ್ಲ ಕಲಸಿ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಕೋಬೇಕು. ಒಂದು ನಿಮಿಷದಲ್ಲ ಕಾಲ ಚೆನ್ನಾಗಿ ನೆಂದು ಆದಮೇಲೆ ನೋಡಿ ಈಗ ನಮಗೆ ಎಷ್ಟು ಹಿಟ್ಟು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಹದವಾಗಿ ನಾವು ಕಲಿಸ್ಕೊಬೇಕಾಗುತ್ತೆ. ನಮಗೆ ಗೊತ್ತಾಗುತ್ತೆ, ಈ ಹಿಟ್ಟು ಕಲಿಸ್ತಾ ಕಲಿಸ್ತಾ ಗೊತ್ತಾಗುತ್ತೆ. ಕೈಗೆ ರೊಟ್ಟಿ ತಟ್ಟೋಕೆ ಬರೋ ಒಂದು ಬೌಲ್, ಒಂದು ಚಿಕ್ಕ ಬೌಲಲ್ಲಿ ಅಕ್ಕಿ ಹಿಟ್ಟಾದರೆ ಸಾಕು. ಕೈಯಿಂದ ಹಾಕಿ ಚೆನ್ನಾಗಿ ನಾವು ಇದನ್ನು ಮಿಲ್ಕೊಬೇಕಾಗತ್ತೆ. ನೋಡಿ ಈ ಥರ ಮಿಲ್ಕೊಬೇಕು. ನೋಡಿ ಇವಾಗ ನಾನೊಂದು ಬೌಲಲ್ಲಿ ಹಿಟ್ಟು ತೊಗೊಂಡಿದ್ದೆ. ಅದು ಪೂರ್ತಿ ಹಿಟ್ಟು ಬೇಕಾಗುತ್ತೆ. ನಮಗೆ ಗೊತ್ತಾಗುತ್ತೆ ಕಲಸುವಾಗ, ಅಂಟಾದರೆ ರೊಟ್ಟಿ ಅಷ್ಟು ಚೆನ್ನಾಗಲ್ಲ, ಹದವಾಗಿ ಬರಬೇಕು. ಹಾಗಾಗಿ ನೋಡಿ ಇವಾಗ ಕರೆಕ್ಟ್ ಅಳತೆ ಆಗಿದೆ. ಇದನ್ನು ಚೆನ್ನಾಗಿ ಮಿಲ್ದು ಒಂದು ಉಂಡೆ ಕಟ್ಟೋಣ. ನೋಡಿ ಇವಾಗ ಅಕ್ಕಿ ರೊಟ್ಟಿಗೆ ಎಲ್ಲ ರೆಡಿ ಆಯಿತು. ಇದು ಅನ್ನ ಜಾಸ್ತಿ ಹಾಕಿದ್ದೀವಿ ಅಂತಲೇ ಹೇಳ ಗೊತ್ತಾಗಲ್ಲ, ಯಾಕಂದರೆ ಅನ್ನನ ಗ್ರೈಂಡ್ ಮಾಡಿರೋದ್ರಿಂದ ಇದು ಗೊತ್ತೇ ಆಗಲ್ಲ. ನೋಡಿ ಇವಾಗ ನಮ್ಮ ಅಕ್ಕಿ ಹಿಟ್ಟು ರೆಡಿಯಾಗಿದೆ. ಈಗ ತಟ್ಟೋಕೆ ರೆಡಿ ಇದೆ. ನೋಡಿ ನಾವು ಇದನ್ನು ಒಂದೆರಡು ಥರದಲ್ಲಿ ತಟ್ಕೊಬೋದು. ನೋಡಿ ಒಂದು ತವ ತೊಗೊಂಡಿದ್ದೀನಿ. ಇದಕ್ಕೆ ಒಂಚೂರು ಎಣ್ಣೆ ಹಾಕಿ ತವದಲ್ಲಿ ಡೈರೆಕ್ಟಾಗಿ ಏನಾದರೂ ತಟ್ಬೋದು. ಇಲ್ಲ ಅಂದರೆ ಎಣ್ಣೆ ಕವರು ಅಥವಾ ಬಟರ್ ಪೇಪರ್ ಕವರು ಆ ಥರದಲ್ಲಿ ಆದರೂ ತಟ್ಟಿ ಹಾಕೊಬೋದು. ನೋಡಿ ಈ ಥರ ತಟ್ಟಿ ಹಾಕೊಬೋದು. ಅಕಸ್ಮಾತಾಗಿ ಏನಾದರೂ ಹಿಟ್ಟು ಸ್ವಲ್ಪ ತೆಳುವಾದರೂ ಕೂಡ ಈ ಥರ ತವದಲ್ಲಿ ತಟ್ಕೊಂಡು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಾನು ಮಾಡಿರೋದು ಸ್ವಲ್ಪ ಗಟ್ಟಿ ಹಿಟ್ಟಿತ್ತು. ನೋಡಿ ಈಗ ಈ ಥರ ತವದಲ್ಲಿ ಬೇಯಿಸಿ ಎಷ್ಟು ಬೇಕೋ ನಮಗೆ ಅಗಲವಾಗಿ ನಮಗೆ ಇದು ರೊಟ್ಟಿ ರೆಡಿಯಾಗುತ್ತೆ. ನಮಗೆ ಎಷ್ಟು ಅಳತೆ ಬೇಕೋ ಅಷ್ಟು ಮಾಡಿ ಮಧ್ಯದಲ್ಲಿ ಬೇಕಿದ್ದರೆ ಒಂದು ಹೋಲ್ ಮಾಡ್ಬೋದು. ಹೋಲ್ ಮಾಡಿದರೆ ಚೆನ್ನಾಗಿರುತ್ತೆ. ಸೈಜ್ ಎಷ್ಟು ಬೇಕೋ ನೋಡ್ಕೋಬೇಕು. ಇದು ಒಂಥರ ತಾಳಿಪಟ್ಟು, ಒಬ್ಬೊಬ್ಬರು ತಾಳಿಪಟ್ಟು ಅಂತಾರೆ, ಒಬ್ಬೊಬ್ಬರು ರೊಟ್ಟಿ ಅಂತಾರೆ. ನಾವು ರೊಟ್ಟಿ ಅಂತ ಹೇಳ್ತೀವಿ. ದೊಡ್ಡದಾಗ್ಯಾರು ಹಾಕ್ಕೊಬೋದು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಬರೋಣ. ನೋಡಿ ನಮ್ಮ ಮಸಾಲ ಅನ್ನ ರಾತ್ರಿ ಮಿಕ್ಕಿರೋ ಅನ್ನದಲ್ಲಿ ರೊಟ್ಟಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಿದೆ. ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ನೋಡಿ ನೋಡಿ ಇವಾಗ ರೊಟ್ಟಿ ಆಯಿತು. ಇವಾಗ ಒಂದು ಹೋಲ್ ಮಾಡಿದೆ ನಾನು. ಅದಕ್ಕೆ ಹೋಲ್ ಮಾಡಿ ಹಾಕಿದರೆ ರೊಟ್ಟಿ ತುಂಬ ಚೆನ್ನಾಗಿ ಬೇಯ್ಕೊಂಬಿಡುತ್ತೆ. ಒಳಗಡೆ ಎಲ್ಲ ಅನ್ನ ಹಾಕಿರೋದ್ರಿಂದ ಸ್ವಲ್ಪ ರೋಸ್ಟಾಗಿ ಬೇಯಿಸ್ಕೊಬೇಕು ಇದನ್ನು. ನೋಡಿ ಈಗ ಒಂದಾಯಿತು. ಇದನ್ನು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ.
ನೋಡಿ, ಇಲ್ಲಿ ನಾನು ಬಟರ್ ಪೇಪರಲ್ಲಿ ರೊಟ್ಟಿ ಮಾಡಿದ್ದೆ. ನೋಡಿ, ಬಟರ್ ಪೇಪರಲ್ಲಿ ರೊಟ್ಟಿ ಮಾಡಿ ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ಅದನ್ನು ಕೂಡ ನಾನು ಬೇಯಿಸ್ಕೋತಾ ಇದ್ದೀನಿ. ಈ ಥರ ಬಟರ್ ಪೇಪರ್ ಇದ್ದರೆ, ಎಣ್ಣೆ ಕವರ್ ಇದ್ದರೆ ಅದು ಕೂಡ ತುಂಬ ಸುಲಭ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ನಮಗೆ ಬೇಕಾದ ಆಕಾರ, ಬೇಕಾದ ತಳುವು, ದಪ್ಪ ಎಲ್ಲ ನೋಡಿಕೊಂಡು ನಾವು ಇದನ್ನು ತಟ್ಕೊಬೋದು. ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಚಟ್ನಿ ಏನು ಬೇಡ ಅನಿಸುತ್ತೆ, ಯಾಕಂದರೆ ಒಂದು ಸ್ವಲ್ಪ ತುಪ್ಪ ಇದ್ದರೆ ಸಾಕು. ಪುಡಿ ಚಟ್ನಿ ಎಲ್ಲನೂ ಚೆನ್ನಾಗಿರುತ್ತೆ, ತುಪ್ಪ ಇದ್ದರೆ ಸಾಕಾಗುತ್ತೆ. ಮಕ್ಕಳೆಲ್ಲ ತುಪ್ಪ ಇಷ್ಟಪಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ರಾತ್ರಿ ಮಿಕ್ಕಿರೋ ಅನ್ನದಲ್ಲಿ ಸಿಂಪಲ್ಲಾಗಿ ಮಸಾಲ ರೊಟ್ಟಿನ ಹೇಗೆ ಮಾಡ್ಕೊಳ್ಳೋದು ಅಂತ ಮಕ್ಕಳಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ Halli ruchiya sobagu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.